ಸರ್, ಪತ್ರ ಬರ್ದಿರಂತಾರೆ, ಕರೆನ ಸುಳ್ಳು ಗೊತ್ತಲ್ಲ sir?
ಯಾರು?
High command sir.
ನಾಯಕ್ ಬರೀಲ್ರಿ ಪತ್ರ. ಸುಮ್ಮನೆ ಯಾರ್ರೇ ನೋಡ್ರಿ, ಕ್ಯಾವ ವಿಜಯೇಂದ್ರ ಹೇಳಿರ್ತಾನೆ ಕೆಲವೊಂದು ಚಾನಲ್ದವ್ರಿಗೆ, ಹೆಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕಂತ. ನಾಯಕ್ ಪತ್ರ ಬರಲಿ, ನಾನು ನ ದೈನಂ ನ ಪಲಾಯನಂ, ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ, ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಂತ ಹಿಂಗೇನೆ ಅನ್ನೋ ಮಗ ಅಲ್ಲ ಎಂದೂ ಅಂದೆಲ್ಲ, ಇನ್ನು ಮುಂದೂ ಅನ್ನೋದಿಲ್ಲ. ಅಷ್ಟು ತಲೆಗೆ ಹಾಕಿ ನಾ ಬಿಜೆಪಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ವಿಜಯೇಂದ್ರನೇ ಮಾಡ್ತಂತ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜಯೇಂದ್ರಗೆ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ, ಈಗೇನಾದ್ರು ಚುನಾವಣೆ ಆದ್ರೆ 160 ಬರ್ತಾವೆ. ನಾನು ಒಂದು ನಾಳೆ ಸರ್ವೆ ಮಾಡ್ತೀವಿ, 1 ಕೋಟಿ ರೂಪಾಯಿ ಒಂದು ಯಾವ್ದಾರು ಏಜೆನ್ಸಿ ಕೊಟ್ಟು. ಈಗ ಚುನಾವಣೆ ಆದ್ರೆ ಯತ್ನಾಳ ಇಲ್ಲದೆ ಬಿಜೆಪಿ 30 ಬರ್ತದ ಬರ್ತೀನಿ. ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ, ಅದೇನೈತೆ ಅದನ್ನು ದೊಡ್ಡದಲ್ಲ. ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಅವ್ರು. ಜನಾಕ್ರೋಶ ಕಂಪ್ಲೀಟ್ ವಿಫಲ ಆಗೈತಿ. ಕೆಲವು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ, ಸಂಘಟನೆ ಎಲ್ಲ ತೊಡಗಾಟ ಇರ್ತದೆ. ಅದಕ್ಕೆ ಮ್ಯಾಗಿನವ್ರು ಎಲ್ಲರೂ ಅಧ್ಯಕ್ಷ ತೆಗೆದಾನ ಅಂತೇಳಿ ಇದೊಂದು ಬೋಗಸ್ ಸರ್ವೆ. ಈಗ ಏನಾರ ಚುನಾವಣೆ ಆದ್ರೆ 160 ಬರ್ತಾವೆ, ಅವ್ರ ಅಪ್ಪ ಇದ್ದಾಗನೇ 104 110 ಬಂದವು. ಇವು ನೋಡಿ ಯಾರು ಓಟ್ ಹಾಕೋರು ಕರ್ನಾಟಕದಾಗ ಡೂಪ್ಲಿಕೇಟ್ ಸೈನ್ ಮಾಡುವ ಅಂತ.
ಉಸ್ತುವಾರಿಗಳು ಬಂದಾರ ಸರ್ ರಾಜ್ಯಕ್ಕೆ, ಉಸ್ತುವಾರಿನೂ ಬಂದಾರ
ಬರಲಿ, ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಡಿ. ಉಸ್ತುವಾರಿಗೆ ಏನು ಗುರುತಿಲ್ಲ ಏನ್ರಿ?
ಅಂದ್ರೆ ಅವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅಂತ.
ಹಾಂ, ಉಸ್ತುವಾರಿಯವರಿಗೆಲ್ಲ ಗುರ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ. ಅದೇ ಉಸ್ತುವಾರಿಯವರು ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು, ವಿಜಯೇಂದ್ರ ಕೊಟ್ಟಿದ್ದಿಲ್ಲ.
ಹೌದು
ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿಜೆಪಿ ಕೊಡಲಿ, ಇಲ್ಲಾಂದ್ರೆ ಬಿಜೆಪಿ ಭಾಳ ಹೀನಾಯವಾಗಿ ಸೋಲ್ತದೆ. ತಿಳ್ಕೊಂಡಾರ ಅವ್ರು, ಯಾವುದೋ ಒಂದು ಬೋಗಸ್ ಸರ್ವೆ ಅದು. ನಾನು ನಾಳೆ 1 ಕೋಟಿ ರೂಪಾಯಿ ಕೊಟ್ಟೆ ಅಂದ್ರೆ ಯತ್ನಾಳ್ ಇಲ್ಲದೆ ಬಿಜೆಪಿ 30 ಬರ್ತದೆ, ನಾನು ಮಾಡಿಸ್ಬೋದು, ನಾನೇನು ಅವಶ್ಯಕತೆ ಇಲ್ಲ. ಜನರ ನಾಡಿ ಮಿಡಿತ ನೋಡ್ಬೇಕು ಪಕ್ಷ. ಎಲ್ಲೋ ಒಂದಿಟ್ಟು 1,000 ಮಂದಿ ಕೂರ್ಸೋದಾಗಿದೆ, ಯಾವ ಜನ ಕೂರ್ಸೋಕೆ ಎಲ್ಲಿನೂ ಮೈಸೂರಿನಾಗೂ ಕೂರ್ಸಿಲ್ಲ, ಬೀದರ್ನಾಗೂ ಕೂರ್ಸಿಲ್ಲ, ಕಲಬುರಗಿಯಾಗೂ ಇಲ್ಲ, ಬಿಜಾಪುರ್ನಾಗ ತೀನ್ಸೆ ಮಂದಿ ಇದ್ದಿಲ್ಲ ಭಾಷಣ ಮಾಡಕ್ಕೆ. ಸುಮ್ಮನೆ ಬೋಗಸ್ ಎಲ್ಲ ಡೂಪ್ಲಿಕೇಟ್ ಮಾಡೋದು ಚಟ ಐತೆ, ಎಲ್ಲ ಡೂಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳ್ಸೋದು.
ಸರ್, ಪತ್ರ ಬರ್ದಿರಂತಾರೆ, ಕರೆನ ಸುಳ್ಳು ಗೊತ್ತಲ್ಲ ಸರ್?
ಯಾರು ನಾಯಕ್ ಬರೀಲ್ರಿ ಪತ್ರ.
High command sir.
ಸುಮ್ಮನೆ ಯಾರ್ರೇ ನೋಡ್ರಿ, ಕ್ಯಾವ ವಿಜಯೇಂದ್ರ ಹೇಳಿರ್ತಾನೆ ಕೆಲವೊಂದು ಚಾನಲ್ದವ್ರಿಗೆ, ಹೆಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕಂತ. ನಾಯಕ್ ಪತ್ರ ಬರಲಿ, ನಾನು ನ ದೈನಂ ನ ಪಲಾಯನಂ, ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನಾವು ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ, ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅಂತ ಹಿಂಗೇನೆ ಅನ್ನೋ ಮಗ ಅಲ್ಲ ಎಂದೂ ಅಂದೆಲ್ಲ, ಇನ್ನು ಮುಂದೂ ಅನ್ನೋದಿಲ್ಲ. ಅಷ್ಟು ತಲೆಗೆ ಹಾಕಿ ನಾ ಬಿಜೆಪಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ವಿಜಯೇಂದ್ರನೇ ಮಾಡ್ತಂತ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜಯೇಂದ್ರಗೆ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ, ಈಗೇನಾದ್ರು ಚುನಾವಣೆ ಆದ್ರೆ 160 ಬರ್ತಾವೆ.
ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ, 1 ಕೋಟಿ ರೂಪಾಯಿ ಒಂದು ಯಾವ್ದಾರು ಏಜೆನ್ಸಿ ಕೊಟ್ಟು. ಈಗ ಚುನಾವಣೆ ಆದ್ರೆ ಯತ್ನಾಳ ಇಲ್ಲದೆ ಬಿಜೆಪಿ 30 ಬರ್ತದ ಬರ್ತೀನಿ. ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ. ಅದೇನೈತೆ ಅದನ್ನು ದೊಡ್ಡದಲ್ಲ. ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಅವ್ರು. ಜನಾಕ್ರೋಶ ಕಂಪ್ಲೀಟ್ ವಿಫಲ ಆಗೈತಿ. ಕೆಲವು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ, ಸಂಘಟನೆ ಇಲ್ಲ, ತೊಡಗಾಟ ಇಲ್ಲ ಅಂತೇಳಿ. ಅದಕ್ಕೆ ಮ್ಯಾಗಿನವ್ರು ಎಲ್ಲರೂ ಅಧ್ಯಕ್ಷ ತೆಗೆದಾನ ಅಂತೇಳಿ ಇದೊಂದು ಬೋಗಸ್ ಸರ್ವೆ. ಈಗ ಏನಾರ ಚುನಾವಣೆ ಆದ್ರೆ 160 ಬರ್ತಾವೆ. ಅವ್ರ ಅಪ್ಪ ಇದ್ದಾಗನೇ 104, 110 ಬಂದವು. ಇವ್ ನೋಡಿ ಯಾರು ಓಟ್ ಹಾಕೋರು ಕರ್ನಾಟಕದಾಗ ಡೂಪ್ಲಿಕೇಟ್ ಸೈನ್ ಮಾಡೋದು.
ಉಸ್ತುವಾರಿಗಳು ಬಂದಾರ ಸರ್ ರಾಜ್ಯಕ್ಕೆ? ಉಸ್ತುವಾರಿನೂ ಬಂದಾರ ಇಲ್ಲಿ?
ಬರಲಿ, ಅವ್ರ ಪಕ್ಷದವ್ರು ಏನು ಮಾಡ್ತಾರೆ ಮಾಡಿ. ಉಸ್ತುವಾರಿಗೆ ಏನು ಗುರುತಿಲ್ಲ ಏನ್ರಿ?
ಅಂದ್ರೆ ಅವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಅಂತ.
ಹಾಂ, ಉಸ್ತುವಾರಿಯವ್ರಿಗೆಲ್ಲ ಗುರ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ. ಅದೇ ಉಸ್ತುವಾರಿಯವರು ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ದು, ವಿಜೇಂದ್ರ ಕೊಟ್ಟಿದ್ದಿಲ್ಲ.
ಹೌದು.
ಅದಕ್ಕೆ ಉಸ್ತುವಾರಿಯವರು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿಜೆಪಿ ಕೊಡಲಿ. ಇಲ್ಲಾಂದ್ರೆ ಬಿಜೆಪಿ ಭಾಳ ಹೀನಾಯವಾಗಿ ಸೋಲ್ತದೆ. ತಿಳ್ಕೊಂಡಾರ ಅವ್ರು ಯಾವುದೋ ಒಂದು ಬೋಗಸ್ ಸರ್ವೆ ಅದು. ನಾನು ನಾಳೆ 1 ಕೋಟಿ ರೂಪಾಯಿ ಕೊಟ್ಟೆ ಅಂದ್ರೆ ಯತ್ನಾಳ್ ಇಲ್ಲದೆ ಬಿಜೆಪಿ 30 ಬರ್ತದೆ, ನಾನು ಮಾಡಿಸ್ಬೋದು. ನನಗೇನು ಅವಶ್ಯಕತೆ ಇಲ್ಲ. ಜನರ ನಾಡಿ ಮಿಡಿತ ನೋಡ್ಬೇಕು ಪಕ್ಷ. ಎಲ್ಲೋ ಒಂದಿಟ್ಟು 1,000 ಮಂದಿ ಕೂರ್ಸೋದಾಗಿದೆ. ಯಾವ ಜನ ಕೂರ್ಸೋಕೆ ಎಲ್ಲಿನೂ ಮೈಸೂರಿನಾಗೂ ಕೂರ್ಸಿಲ್ಲ, ಬೀದರ್ನಾಗೂ ಕೂರ್ಸಿಲ್ಲ, ಕಲಬುರ್ಗಿಯಾಗೂ ಇಲ್ಲ, ಬಿಜಾಪುರ್ನಾಗ ಪಿಂಚ ಮಂದಿ ಇದ್ದಿಲ್ಲ ಭಾಷಣ ಮಾಡಕ್ಕೆ. ಸುಮ್ಮನೆ ಬೋಗಸ್ ಎಲ್ಲ ಡೂಪ್ಲಿಕೇಟ್ ಮಾಡೋದು ಚಟ ಐತೆ. ಎಲ್ಲ ಡೂಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳ್ಸೋದು.